ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮಗೆ ಒಂದು ಬಿಗ್ ಅಪ್ಡೇಟ್ ಆಯ್ತಾ. ಇದು ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದೀರಾ ಅಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡರನ್ನ ಇಷ್ಟಪಡುವಂತಹ ಫ್ಯಾನ್ಸ್ ಯಾರ್ಯಾರಿದ್ದೀರಾ ಎಲ್ಲರಿಗೂ ಕೂಡ ನಿಜವಾಗಿ ಇದೊಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೇಲಿ ಇದ್ದಾಗಲೇ ಹೇಳಿದ್ರು, ನಾನು ಏನಾದರೂ ಬಿಗ್ ಬಾಸ್ ಕಪ್ನ ಗೆದ್ದಿದ್ದೇ ಆದರೆ ಫಸ್ಟ್ ನಾನು ನನ್ನ ಒಂದು ಋಣ ತೀರಿಸ್ಬೇಕು ಆ ಊರಿಗೆ ಹೋಗಿ, ಆ ಊರಲ್ಲಿ ನನ್ನ ಋಣ ಇದೆ. ಯಾಕೆಂದರೆ ಒಂದು ಪ್ರಾಬ್ಲಮಿಂದ, ಒಂದು ಫ್ಯಾಮಿಲಿ ಪ್ರಾಬ್ಲಮಿಂದ ನಾವು ರಾತ್ರೋಂದು ರಾತ್ರಿ ಆ ಊರನ್ನ ಬಿಟ್ಟು ಬಂದು ಮೈಸೂರಿಗೆ ಬಂದುಬಿಟ್ಟು ನಾವು ಆಮೇಲಿಂದ ನಾವು ಆ ಊರ ಕಡೆ ಹೋಗಿದ್ದೇ ಇಲ್ಲ. ಆ ಊರಿನ ಒಂದು ಋಣ ತೀರಿಸ್ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಆ ಊರಿಗೆ ಹೋಗಬೇಕು ನಾನು ಇಲ್ಲಿಂದ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಆ ಊರಿಗೆ ಹೋಗಿ ಎಲ್ಲರೂ ನಾನು ಮೀಟ್ ಆಗಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ಇವತ್ತು ಒಂದು ಸುವರ್ಣಗಳಿಗೆ ಕೂಡಿ ಬಂದಿದೆ. ನಮ್ಮ ತ್ರಿವಿಕ್ರಮ್ ಅವರು ನೋಡಿ, ಅವರೊಬ್ಬರೇ ಹೋಗೋದಲ್ದೇನೆ ಭವ್ಯಗೌಡನು ಕೂಡ ಜೊತೆಲಿ ಕರ್ಕೊಂಡು ಹೋಗಿದ್ರೆ ತ್ರಿವ್ಯ ಫ್ಯಾನ್ಸ್ ಅಂತೂ ನಿಜವಾಗ್ಲೂ ಗುಬ್ಬಿಯಲ್ಲಿ ಆಯ್ತಾ ನಿಜವಾಗ್ಲೂ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ನಮ್ಮ ತ್ರಿವಿಕ್ರಮರ ಹುಟ್ಟೂರಾದಂತಹ ಗುಬ್ಬಿಯಲ್ಲಿ ಇವತ್ತು ನಮ್ಮ ತ್ರಿವಿಕ್ರಮರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು, ಅದೇ ರೀತಿ ರ್ಯಾಲಿ ಇತ್ತು. ನಿಜವಾಗ್ಲೂ ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ರೆ ತ್ರಿವಿಕ್ರಮ್ ಮತ್ತು ಭವ್ಯ ಫ್ಯಾನ್ಸ್ ನಿಜವಾಗ್ಲೂ ಸಖತ್ ಚಿನ್ನಿ ಚಿತ್ರಾನ್ನ ಮಾಡಿದ್ದಾರೆ. ಅಂದರೆ ಪಟಾಕಿ ಇರ್ಬೋದು, ಹೂವಿನ ಸುರಿಮಳೆ ಇರ್ಬೋದು. ಭವ್ಯಗೌಡನ ನೋಡಿದಂತಹ ನಮ್ಮ ಗುಬ್ಬಿ ಜನತೆ ಫುಲ್ ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಂದೇ ಕಾರ್ನಲ್ಲಿ ಗುಬ್ಬಿಗೆ ಹೋಗಿದ್ದಾರೆ. ಅವ್ರ ಜೊತೆ ಅನುಷಾ ಕೂಡ ಹೋಗಿದ್ರು. ಅಲ್ಲಿ ತುಮಕೂರಿಂದ ಅಂದ್ರೆ ಆ ತುಮಕೂರು ಭಾಗದಲ್ಲಿ ಯಾರ್ಯಾರಿದ್ದಾರೆ, ಈ ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದಾರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಫ್ಯಾನ್ಸ್ ಯಾರ್ಯಾರಿದ್ದಾರೆ, ಆ ತುಮಕೂರು ಭಾಗದಲ್ಲಿ ಇದ್ದಂತಹ ಅಷ್ಟೂ ಫ್ಯಾನ್ಸ್ಗಳು ಕೂಡ ಗುಬ್ಬಿಗೆ ಬಂದಿದ್ದಾರೆ. ಗುಬ್ಬಿಲಿ ಆಯ್ತಾ ಜನ ಜಂಗುಳಿ, ಜನ ಜಾತ್ರೆನೇ ಆಗಿದೆ. ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಭವ್ಯಗೌಡರಿಗೆ ಇಷ್ಟು ಜನ ಫ್ಯಾನ್ಸ್ ಇದಾರ ಅಂತ ಇವತ್ತೇ ಗೊತ್ತಾಗಿರೋದು. ಅಲ್ಲಿಗೆ ಹೋದಂಥವ್ರು ನನಗೊಂದು ಅಪ್ಡೇಟ್ ಕೊಟ್ಟಿದ್ದೇನು ಅಂದರೆ, ಇಲ್ಲ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇನ್ನೂ ಕ್ಲೋಸ್ ಆಗಿದ್ದಾರೆ, ಅವರ ಜೋಡಿನ ನೋಡೋಕ್ಕೆ ತುಂಬಾನೇ ಖುಷಿಯಾಗುತ್ತೆ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ತ್ರಿವಿಕ್ರಮರ ಹುಟ್ಟೂರು, ಅಲ್ಲಿ ಭವ್ಯನ ಕರ್ಕೊಂಡೋಗೋ ನೆಸೆಸರಿನೇ ಇಲ್ಲ ಆಯಿತಾ. ತ್ರಿವಿಕ್ರಮರು ಒಬ್ಬರೇ ಹೋಗ್ಬೋದಿತ್ತು, ಬಟ್ ತ್ರಿವಿಕ್ರಮ್ ಅವರು ಭವ್ಯಗೌಡನ ಕರ್ಕೊಂಡು ಹೋಗಿದ್ದಾರೆ. ಅಂದರೆ ಇಬ್ಬರು ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಳ್ಳೆ ಕಲರ್ಫುಲ್ ಡ್ರೆಸ್ಸಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಅದನ್ನು ನೋಡಿದಂತಹ ನಮ್ಮ ಗುಬ್ಬಿ ಜನತೆ ಹೂವಿನ ಸುರಿಮಳೆನೇ ಸುರಿಸಿದ್ದಾರೆ. ನೀವು ನಂಬ್ತೀರಾ ಇಲ್ವೋ, ಸುಮಾರು ಆಯಿತಾ ಒಂದು 10,000 ರಿಂದ 15,000 ಜನ ಫ್ಯಾನ್ಸ್ ಸೇರಿದ್ದಾರೆ. ಅಂದರೆ ಫ್ಯಾನ್ಸ್ ಅನ್ನೋದಕ್ಕಿಂತನೂ ಆ ರೋಡ್ ಶೋ ಇದೆಯಲ್ಲ, ಆ ರೋಡ್ ಶೋ ಉದ್ದಕ್ಕೂ ಜನ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರನ್ನ ನೋಡೋಕ್ಕೆ ಮುಗಿಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ನಿಜವಾಗ್ಲೂ ಕೂಡ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಈಗ ಯಾರ್ಯಾರೆಲ್ಲ ಇಲ್ಲ ತ್ರಿವಿಕ್ರಮ್ ಅವರು ಆಯ್ತಾ ಬಿಗ್ ಬಾಸ್ ಮನೆಯಿಂದ ಬಂದಾಗ ಭವ್ಯಗೌಡನ ಬಿಡ್ತಾರೆ, ಅವ್ರ ಮಧ್ಯ ಏನೂ ಇಲ್ಲ ಅಂತಿದ್ದವರಿಗೆ ಒಂದು ಸಡನ್ ಶಾಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊನ್ನೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಅಂದರೆ ಮೈಸೂರಿಗೆ ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡನ ಜೊತೆಲೇ ಕರ್ಕೊಂಡು ಹೋಗಿದ್ರು. ಅಲ್ಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದನ್ನ ತುಂಬಾ ಜನ ನೋಡಿದ್ದಾರೆ. ಅಂದ್ರೆ ಭವ್ಯಗೌಡನ್ನ ನಮ್ಮ ತ್ರಿವಿಕ್ರಮ್ ಅವರು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿರೋದನ್ನ ತುಂಬಾ ಜನ ನೋಡಿದ್ದಾರೆ. ಅಲ್ಲಿ ಗಲ್ಲಿಗಳಲ್ಲೂ ಅಡ್ಡಾಡಿದ್ದಾರೆ. ಅಂದ್ರೆ ಗಲ್ಲಿ ಗಲ್ಲಿಯಲ್ಲಿ ಅಡ್ಡಾಡಿದ್ದಾರೆ ಕೈ ಹಿಡ್ಕೊಂಡು ತ್ರಿವಿಕ್ರಮ್ ಅವರು ಒಬ್ಬ ನಮ್ಮ ಭವ್ಯಗೌಡನು. ಅದೇ ರೀತಿ ಇವತ್ತು ಗುಬ್ಬಿಗೆ, ಅವ್ರು ಹುಟ್ಟೂರದು ಗುಬ್ಬಿಗೆ ಆಯ್ತಾ ಒಂದು ಫ್ಯಾನ್ಸ್ ಅಂದರೆ ಅಲ್ಲಿರುವಂತಹ ಫ್ಯಾನ್ಸ್ ಮೀಟಿಗೋಸ್ಕರವಾಗಿ ಅಲ್ಲಿರುವಂತಹ ಅಂದರೆ ತನ್ನ ಹುಟ್ಟೂರಿನಲ್ಲಿರುವಂತಹ ಫ್ಯಾನ್ಸನ್ನು ಮೀಟ್ ಆಗಬೇಕು ಅಂತೇಳಿ ನಮ್ಮ ತ್ರಿವಿಕ್ರಮ್ ಅವರು ಒಬ್ಬರೇ ಹೋಗ್ಬೋದಿತ್ತು. ಬಟ್ ಭವ್ಯಗೌಡರನ್ನು ಜೊತೆಲಿ ಕರ್ಕೊಂಡು ಹೋಗಿದ್ದಾರೆ. ಅದು ಗೊತ್ತಾದಂತಹ ನಮ್ಮ ತುಮಕೂರು ಭಾಗದಲ್ಲಿದ್ದಂತಹ ಅಷ್ಟೂ ಜನ ಈ ತ್ರಿವ್ಯ ಫ್ಯಾನ್ಸು ಎಲ್ಲರೂ ಕೂಡ ಅಲ್ಲಿ ಬಂದಿದ್ದಾರೆ, ನೋಡಿ ದಿಲ್ ಖುಷಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಹೊರಗಡೆ ಬಂದಂತಹ ತ್ರಿವಿಕ್ರಮ್ ಅವರು ಭವ್ಯಗೌಡರನ್ನ ಎಲ್ಲೂ ಕೂಡ ಬಿಡ್ತಾ ಇಲ್ಲ. ಇಬ್ರು ಜೊತೆಯಾಗಿ ಒಟ್ಟಾಗಿ ಟ್ರಾವೆಲ್ ಆಗ್ತಾ ಇದ್ದಾರೆ. ಇದನ್ನೆಲ್ಲ ನೋಡೋದಾದ್ರೆ ಆಯ್ತಾ ಇವ್ರ ಮಧ್ಯೆ ಏನೋ ಇದೆ ಅನ್ನೋದು ಆಯ್ತಾ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಭವ್ಯಗೌಡ ನಿಜವಾಗ್ಲೂ ಕೂಡ ಭವ್ಯಗೌಡರನ್ನ ಒಂದು ಹೆಂಗೆ ಅಂತ ವ್ಯಕ್ತಿತ್ವ ಏನಿದೆ ಭವ್ಯಗೌಡಂದು, ಕಣ್ಣು ಮುಚ್ಕೊಂಡು ನಂಬಿದ್ದಾರೆ ತ್ರಿವಿಕ್ರಮ್ ಅವ್ರನ್ನ ಅಂತ ತ್ರಿವಿಕ್ರಮ್ ಅವ್ರು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ನನ್ನನ್ನು ಯಾರೂ ನಂಬಲಿಲ್ಲ, ಆದರೆ ಭವ್ಯಗೌಡ ನಾನು ಕಣ್ಣು ಮುಚ್ಕೊಂಡು ನನ್ನನ್ನು ನಂಬಿದ್ಲು, ನನ್ನ ಬಗ್ಗೆ ಒಂದು ಪ್ರಶ್ನೆ ಕೂಡ ಕೇಳಿಲ್ಲ, ನನ್ನ ಬಗ್ಗೆ ಏನು, ನನ್ನ ಬ್ಯಾಕ್ಗ್ರೌಂಡ್ ಏನು ಅಂತ ಕೂಡ ಭವ್ಯಗೌಡ ಕೇಳಿಲ್ಲ, ನಾನು ಕಣ್ಣು ಮುಚ್ಕೊಂಡು ನಂಬಿದ್ದಾಳೆ ಭವ್ಯಗೌಡ. ಹಾಗಾಗಿ ನನಗೆ ಅವಳಿಗೆ ಯಾವತ್ತೂ ಮೋಸ ಆಗಬಾರ್ದು, ನಾನು ಅವಳಿಗೆ ಯಾವತ್ತೂ ಮೋಸ ಮಾಡಲ್ಲ ಅಂತ ಇಂಟರ್ವ್ಯೂಲ್ಲಿ ಕೂಡ ಹೇಳಿದ್ರು ತ್ರಿವಿಕ್ರಮ್ ಅವ್ರು. ನೋಡಿದ್ರೆ ಇವಾಗ ಅದು ಸತ್ಯ ಆಗ್ತಿದೆ ಅನ್ಸುತ್ತೆ. ಅಂದರೆ ನನ್ನನ್ನು ಕಣ್ಣು ಮುಚ್ಕೊಂಡು ಬಿಲೀವ್ ಮಾಡಿದಂಥ ಭವ್ಯಗೌಡನ ನಾನು ಎಲ್ಲೂ ಬಿಟ್ಕೊಡ್ಬಾರ್ದು, ಎಲ್ಲೂ ಬಿಟ್ಟು ಹೋಗ್ಬಾರ್ದು ಅನ್ನೋದನ್ನ ತುಂಬ ಚೆನ್ನಾಗಿ ಫಾಲೋ ಮಾಡ್ತಿದ್ದಾರೆ ತ್ರಿವಿಕ್ರಮ್ ಅವರು. ಒಟ್ಟಾರೆಯಾಗಿ ಭವ್ಯಗೌಡ ತ್ರಿವಿಕ್ರಮ್ ಅವರ ಈ ಸ್ನೇಹ ಪ್ರೀತಿ ತಿರುಗುತ್ತಾ ಅಂತ ನಾವು ವೆಯ್ಟ್ ಮಾಡಿ ನೋಡಬೇಕು. ಯಾಕೆಂದರೆ ಸದ್ಯದಲ್ಲೇ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಫೆಬ್ರವರಿ, ಅಂದರೆ ನಿನ್ನ ಒಂದು 10-12 ಡೇಸಲ್ಲಿ ಆಯಿತಾ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ. ಆ ವ್ಯಾಲೆಂಟೈನ್ಸಲ್ಲಿ ನಮಗೆ ಗೊತ್ತಾಗುತ್ತೆ ಅಕಸ್ಮಾತ್ ಏನಾದರೂ ತ್ರಿವಿಕ್ರಮ್ ಅವರು ನಮ್ಮ ಭವ್ಯಗೌಡಂಗೆ ಆಯಿತಾ ಪ್ರಪೋಸ್ ಮಾಡೋದೇ ಆದರೆ ಖಂಡಿತವಾಗೂ ಮಾಡ್ತಾರೆ. ಇವತ್ತು ನಿಜವಾಗ್ಲೂ ಗುಬ್ಬಿಯಲ್ಲಿ ಅಷ್ಟು ಒಂದು ಫ್ಯಾನ್ಸಿನ ಸಾಗರವೇ, ಅಂದರೆ ಅಷ್ಟು ಜನಸಾಗರ ತುಂಬಿದೆ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ನೋಡೋಕ್ಕೆ. ಅಂದರೆ ಇದರಲ್ಲೇ ನೀವು ತಿಳ್ಕೋಬೇಕು ಅವರಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂತ. ನಿಜವಾಗಿ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ತನ್ನ ಹುಟ್ಟೂರಿಗೆ ತಾನು ಹೋಗೋದು ಆಯಿತಾ ಓಕೆ, ಬಟ್ ತನ್ನ ಗೆಳತಿ ಅಂದರೆ ಭವ್ಯಗೌಡ, ನಾನೇನು ಅಷ್ಟು ದಿನಗಳ ಕಾಲ ನನಗೆ ಸಾಥ್ ಕೊಟ್ಟಂಥ ಭವ್ಯಗೌಡ ನನ್ನ ಜೊತೇಲಿರಬೇಕು, ನಾನು ಎಲ್ಲಿಗೆ ಹೋದ್ರೂ ನನ್ನ ಜೊತೇಲಿರಬೇಕು ಅಂತೇಳಿ ಭವ್ಯಗೌಡನ ಜೊತೆ ಕರ್ಕೊಂಡೋಗಿ ಅಲ್ಲೊಂದು ಫೇಮಸ್ ಟೆಂಪಲ್ ಇದೆ ಗುಬ್ಬಿಯಲ್ಲಿ, ಅಲ್ಲೂ ಕೂಡ ದರ್ಶನ ಮಾಡಿದ್ದಾರೆ ಅನ್ನೋದು ಒಂದು ಮಾಹಿತಿ ಇದೆ. ಅದಲ್ಲದೆ ಭವ್ಯಗೌಡ ಮತ್ತು ನಮ್ಮ ತ್ರಿವಿಕ್ರಮು, ಅನುಷಾ, ಇನ್ನೊಂದೆರಡು ಫ್ರೆಂಡ್ಸ್ ಎಲ್ಲರೂ ಕೂಡ ಬ್ಯಾಂಗ್ಳೂರಿಂದ ಗುಬ್ಬಿಗೆ ಒಂದೇ ಕಾರಲ್ಲಿ ಪ್ರಯಾಣ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವನ್ನು ನೋಡಿದರೆ ನಿಜವಾಗ್ಲೂ ಆಯ್ತಾ ಭವ್ಯಗೌಡ ತ್ರಿವಿಕ್ರಮ್ ಅವರ ಒಂದು ಪ್ರೀತಿ ಚಿಗುರೋದ್ರಲ್ಲಿ ಡೌಟ್ ಇಲ್ಲ ಅನ್ಸುತ್ತೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ಮೋಸ್ಟ್ಲಿ ಈಗೆಲ್ಲ ತಿಳ್ಕೊಂಡಿರ್ಬೋದು. ಯಾಕೆಂದರೆ ಈ ಹುಡುಗಿನ ನಾನು ಆಯ್ತಾ ಬಿಗ್ ಬಾಸ್ ಮನೇಲಿ 120 ದಿನಗಳ ಕಾಲ ನಾನು ಈ ಹುಡುಗಿ ಜೊತೇಲಿದ್ದೀನಿ, ಈಗ ನಾನೆಲ್ಲಾದ್ರೆ ಭವ್ಯಗೌಡನ ಕೈ ಬಿಟ್ಟರೆ ತಪ್ಪಾಗುತ್ತೆ, ಬೇಡ, ನಾನು ಜೊತೆಲೇ ಇಟ್ಕೊಳ್ಳೋಣ, ಓಕೆ. ಅಕಸ್ಮಾತ್ ಭವ್ಯಗೌಡ ಒಪ್ಪಿದ್ದೆ ಆದರೆ ನಮ್ಮ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಮದುವೆನೂ ಆದರೂ ಆಗ್ತಾರೆ, ನಾವು ಇದು ಮಾಡೋಂಗಿಲ್ಲ. ಯಾಕೆಂದರೆ CCLಗೆ ಈಗೇನು CCL ನಡೀತಾ ಇದೆ ನಾಡ್ದು, ಅದಕ್ಕೆ ಭವ್ಯಗೌಡ ಕೂಡ ಹೋಗ್ತಾ ಇದ್ದಾರೆ ತ್ರಿವಿಕ್ರಮ್ ಅವ್ರ ಜೊತೆ ಅನ್ನೋದು ಮಾಹಿತಿ ಇದೆ. ನೋಡೋಣ, ಯಾಕಂದರೆ ಚೇರಪ್ ಮಾಡೋಕ್ಕೋಸ್ಕರವಾಗಿ ತ್ರಿವಿಕ್ರಮ್ ಅವ್ರ ಜೊತೆ ಭವ್ಯಗೌಡ ಕೂಡ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಇದನ್ನೆಲ್ಲ ವೆಯ್ಟ್ ಮಾಡಿ ನೋಡಬೇಕು. ಒಟ್ಟಾರೆಯಾಗಿ ಯಾರ್ಯಾರೆಲ್ಲ ಅಂದ್ಕೊಂಡಿದ್ರು ತ್ರಿವಿಕ್ರಮ್ ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ದೂರ ಆಗ್ತಾರೆ ಅಂತೇಳಿ, ಅದು ಎಲ್ಲವೂ ಕೂಡ ಸುಳ್ಳಾಗಿದೆ. ಇವತ್ತು ಭವ್ಯಗೌಡನ್ನು ಮತ್ತು ತ್ರಿವಿಕ್ರಮನ್ನು ಜೋಡಿಯಾಗಿ ನೋಡಿದಂತಹ ಗುಬ್ಬಿ ಜನತೆ ಏನಿದೆ, ಹೂವಿನ ಸುರಿಮಳೆನೇ ಸುರಿಸಿದ್ದಾರೆ, ಪಟಾಕಿ ನೋಡಿದ್ದಾರೆ, ಆಮೇಲೆ ಇಬ್ಬರಿಗೂ ಕೂಡ ಸನ್ಮಾನಗಳನ್ನು ಮಾಡಿದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಬ್ಬರು ಒಟ್ಟಾಗಿ ಏನು ಪ್ರೀತಿಸುವಂತಹ ಈ ತ್ರಿವ್ಯ ಫ್ಯಾನ್ಸ್ ಇದ್ದಾರೆ, ತುಮಕೂರಿನ ಸುತ್ತಮುತ್ತ ಅಂದರೆ ಗುಬ್ಬಿಯ ಸುತ್ತಮುತ್ತ ಇರುವಂತಹ ಹಳ್ಳಿಗಾಡುಗಳಲ್ಲಿರುವಂತಹ ಅಂದರೆ ವಿಲೇಜಲ್ಲಿರುವಂತಹ ತ್ರಿವ್ಯ ಫ್ಯಾನ್ಸ್ ಅವರೆಲ್ಲರೂ ಕೂಡ ಗುಬ್ಬಿಗೆ ವಿಸಿಟ್ ಮಾಡಿದ್ದಾರೆ. ತ್ರಿವ್ಯ ಮತ್ತೆ ಅಂದರೆ ತ್ರಿವ್ಯ ಫ್ಯಾನ್ಸ್ ಎಲ್ಲರೂ ವಿಸಿಟ್ ಮಾಡಿ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಫೋಟೋ ಸೆಲ್ಫಿ ತಗೊಂಡಿದ್ದಾರೆ. ಅದಲ್ಲದೆ ತುಂಬ ಎಂಜಾಯ್ ಮಾಡಿದ್ದಾರೆ, ವಿಡಿಯೋಗಳು ಮಾಡ್ಕೊಂಡಿದ್ದಾರೆ. ಆಮೇಲೆ ಲೈವ್ ಬಂದಿದ್ದಾರೆ ತುಂಬ ಜನ, ಅವರಿಬ್ಬರನ್ನು ತೋರಿಸಿ ಲೈವಿಗೆ ಬಂದಿದ್ದಾರೆ. ಅಂದರೆ ನೋಡಿ ತ್ರಿವಿಕ್ರಮ್ ಭವ್ಯಗೌಡ ಬಂದಿದ್ದಾರೆ ಅಂತ. ಯಾಕೆ ಅಂತಂದರೆ ರಾತ್ರಿಯ ಒಂದು ರ್ಯಾಲಿ ಆಗಿರೋದ್ರಿಂದ, ಸಂಜೆ ಅಂದರೆ ಸಂಜೆ ಮೇಲೆ ಸ್ಟಾರ್ಟ್ ಆಗಿರೋ ರ್ಯಾಲಿ ಆಗಿರೋದ್ರಿಂದ ತುಂಬ ಜನ ಜಂಗೂಲಿ ಅನ್ನತ್ತಾನೆ ಹೇಳ್ಬೋದು. ಅಂದರೆ ಆ ಕತ್ಲೆಯಲ್ಲಿ ತುಂಬ ಜನಗಳ ರಾಶಿನೇ ಇತ್ತಂತೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ನೋಡಿದಂತಹ ಗುಬ್ಬಿ ಜನತೆ ದಿಲ್ ಖುಷಿಯಾಗಿದ್ದಾರೆ. ನೋಡೋಣ, ಏನು ಒಂದು ತ್ರಿವ್ಯ ಅನ್ನೋದು ಒಂದು ಜೋಡಿ ಏನಿದೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಜೋಡಿ ಇದು ಆಯಿತಾ, ಎಲ್ಲಿಯವರೆಗೆ ಆಯಿತಾ ಫ್ರೆಂಡ್ಸ್ ಆಗಿರ್ತಾರೆ, ಆ ನಂತರ ಪ್ರೀತಿಗೆ ಹೋಗುತ್ತಾ, ಅದಂತರ ಜೋಡಿ ಆಗ್ತಾರೆ, ಇವೆಲ್ಲವನ್ನು ಕಾದು ನೋಡಬೇಕು. ಒಟ್ಟಾರೆಯಾಗಿ ಗುಬ್ಬಿಯಲ್ಲಿ ಬಿಗ್ ಬಾಸ್ ಜೋಡಿಗಳ ಕಲರವ ಇದನ್ನ ನೋಡಿದಂತಹ ಫ್ಯಾನ್ಸ್ಗಳು ನಿಜವಾಗ್ಲೂ ದಿಲ್ ಖುಷಿ ಆಗಿದ್ದಾರೆ. ನನಗನ್ಸೋದು ಇಷ್ಟೇನೆ, ತ್ರಿವಿಕ್ರಮ್ ಭವ್ಯಗೌಡರ ಜೋಡಿ ಹೀಗೆ ಮುಂದುವರಿಯುತ್ತೆ. ಇವ್ರನ್ನ ಯಾಕೆ ಆಯ್ತಾ ಜನ ಇಷ್ಟು ಇಷ್ಟಪಡ್ತಿದ್ದಾರೆ ಅಂದರೆ ಎಲ್ಲೂ ಕೂಡ ಒಬ್ರನ್ನೊಬ್ರು ಬಿಟ್ಕೊಡ್ತಿಲ್ಲ. ತ್ರಿವಿಕ್ರಮ್ ಆಗಲಿ ನಮ್ಮ ಭವ್ಯಗೌಡ ಆಗಲಿ ಎಲ್ಲೂ ಕೂಡ ಒಬ್ರಿಗೊಬ್ರು ಬಿಟ್ಕೊಡ್ತಿಲ್ಲ. ಹಂಗಾಗಿ ಈ ಜೋಡಿನ ಇಷ್ಟಪಡ್ತಾ ಇದ್ದಾರೆ. ನೋಡೋಣ ಆಯ್ತಾ, ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮತ್ತೆ ಏನು ಹೊಸ ಅಪ್ಡೇಟ್ ಕೊಡ್ತಾರೆ. ಇವತ್ತು ಗುಬ್ಬಿ ಜನ ದಿಲ್ ಖುಷಿ ಆಗಿದ್ದಾರೆ, ಅದೇ ರೀತಿ ಅದನ್ನು ನೋಡಿ ನಾವು ದಿಲ್ ಖುಷಿ ಆಗಿದ್ದೀವಿ. ನನ್ನ ವಿಡಿಯೋ ನನ್ನ ಅಪ್ಡೇಟ್ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.